ನಮಸ್ತೆ ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ ಆತ್ಮೀಯ ಕೇಳುಗರೆ ಕಳೆದ ಸಂಚಿಕೆಯಲ್ಲಿ ಕರ್ವಾಲು ಕಾದಂಬರಿ ಓದು ಭಾಗ ಇಪ್ಪತ್ಮೂರನ್ನು ಆಲಿಸಿದ್ದೀರಿ ಮುಂದಿನ ಓದು ನಿಮಗಾಗಿ ನಾವು ಮಾರನೆಯ ದಿನ ನಸುಗತ್ತಲಿರಬೇಕಾದರೆ ಎದ್ದೆವು ರಾತ್ರಿಯ ಬೆಂಕಿ ಎಂದೋ ನಂದಿ ಹೋಗಿತ್ತು ಕಿವಿ ಚಳಿ ತಡೆಯಲಾರದೆ ಆ ರಾಶಿಯ ಮೇಲೆಯೇ ಮಲಗಿಬಿಟ್ಟಿತ್ತು ನಾವೆಲ್ಲ ಎದ್ದುದನ್ನು ಕಂಡು ಅದು ಎದ್ದು ಪಟ ಪಟ ಕೊಡವಿ ಮುರಿಯಿತು ಅದರ ದಟ್ಟವಾದ ಜೂಲಿನ ರಾಶಿಯಲ್ಲಿ ಸೇರಿಕೊಂಡಿದ್ದ ಬೂದಿಯ ಧೂಳಿನ ಸಣ್ಣ ಮೋಡವೊಂದು ಕೂಡಲೇ ಅದರ ಮೈಯಿಂದ ಉತ್ಪತ್ತಿಯಾಯಿತು ಎಲ್ಲರೂ ಏನೋ ಒಂದು ಬಗೆಯ ತವಕದಲ್ಲಿ ಸಿಕ್ಕಿಕೊಂಡಂತಿತ್ತು ದೂರದ ಮಹಾಮಲೆಯ ಅಂಚು ಸಮುದ್ರಯಾನ ಮಾಡಿದ ನಾವಿಕರಿಗೆ ಕಾಣುವ ಭೂಮಿಯ ತೀರದಂತೆ ನಸುಗತ್ತಲು ಬೆಳಕಿನಲ್ಲಿ ಕರ್ರಗೆ ಕಾಣುತ್ತಿತ್ತು ಈವರೆಗೂ ಇಷ್ಟೆಲ್ಲ ಕಾಲ ಕಳೆದಿದ್ದರೂ ನಾವು ನಮ್ಮ ಉದ್ದೇಶಕ್ಕೆ ನೇರವಾಗಿ ಕ್ರಮ ಕೈಗೊಂಡಿರಲಿಲ್ಲ ಕರಿಯಪ್ಪ ಅವಲಕ್ಕಿಯಿಂದ ಎಂಥದೋ ಒಂದು ಸಿಹಿ ಪದಾರ್ಥ ಮಾಡಿದ್ದ ತಿಂದು ಮುಗಿಸಿದೆವು ಗಾಡಿ ಕಟ್ಟಿಕೊಂಡು ಯಾನ ಆರಂಭಿಸಿದೆವು ಈ ಸಾರಿ ಒದ್ದೆ ಈಚಲಿನ ನಡುವೆ ನಡೆಯಲು ಬೇಸರಿಸಿದ ನಾವು ಮೊದಲಿಗೆ ಗಾಡಿ ಹತ್ತಿಬಿಟ್ಟೆವು ಅರಣ್ಯ ಹತ್ತಿರ ಆದಂತೆ ನಮಗೂ ತವಕ ಹೆಚ್ಚಾಗತೊಡಗಿತು ಹಾರು ಓತಿ ಅದರ ಅಂಚಿನಲ್ಲಿ ನಮ್ಮನ್ನು ಇದಿರಿಕೊಳ್ಳಲು ಕಾದಿರುತ್ತದೆ ಎನ್ನುವಂತೆ ನಮ್ಮ ಕಲ್ಪನೆಗಳು ಓಡುತ್ತಿದ್ದವು ಕೊನೆಗೂ ಆ ಈಚಲು ಬಯಲಿನ ವಿಸ್ತಾರ ಶರದಿಯನ್ನು ದಾಟಿ ಮಹಾಮಲೆಯ ತೀರವನ್ನು ಮುಟ್ಟಿಯೇ ಬಿಟ್ಟೆವು ಮರಗಳ ಅಗಾಧ ಕಾಂಡಗಳ ಗೋಡೆಯೊಂದರಂತೆ ಮಹಾಮಲೆ ನಮಗೆ ಇದಿರಾಯಿತು ಎಲ್ಲಕ್ಕಿಂತ ನಾವು ತಲೆದೂಗಿದುದೆಂದರೆ ಪ್ರಭಾಕರನ ಮೀಟರುಗಳ ಕರಾರು ಹಕ್ಕುತನಕ್ಕೆ ಈಚಲು ಬಯಲು ಆರಂಭವಾದಾಗ ಅದೃಶ್ಯವಾಗಿದ್ದ ದಾರಿ ನಾವು ಅರಣ್ಯದ ತಟಕ್ಕೆ ಬಂದು ಸೇರಿದಾಗ ಕೆಲವೇ ಮಾರುಗಳ ದೂರದಲ್ಲಿ ಆರಂಭವಾಗಿತ್ತು ಯಾವುದೋ ಕಾಲದಲ್ಲಿ ಮರ ಮಾಡಿದ ಹಾದಿಯಂತೆ ಆ ಕಾಲು ದಾರಿ ಲಾರಿಯಲ್ಲಿ ಮರ ಸಾಗಿಸಲು ಆ ಕಾಂಟ್ರಾಕ್ಟರು ತುಂಬಾ ಪ್ರಯತ್ನ ಪಟ್ಟು ಸಾಧ್ಯವಾಗದೆ ಕೊನೆಗೆ ಧರ್ಮಸ್ಥಳದಿಂದ ಎರಡು ಆನೆ ತರಿಸಿದನಂತೆ ದಾರಿ ಸರಿಯಾಗಿದ್ದರೆ ನಾವು ದಿನವಿಡೀ ಸವೆಸಿದ ಹಾದಿಯನ್ನು ಜೀಪಿನಲ್ಲಿ ಎರಡೇ ಗಂಟೆಯೊಳಗೆ ಕ್ರಮಿಸಿಬಿಡಬಹುದಿತ್ತು ಆದರೆ ಆ ದಾರಿಯಲ್ಲಿ ದಾರಿ ಮಾಡಲು ಸವರಿದ್ದ ಕಾಡು ಈಗ ಪುನರ್ ನಿರ್ಮಾಣಗೊಳ್ಳುತ್ತಿದ್ದರಿಂದ ಅದು ಸಾಧ್ಯವಿರಲಿಲ್ಲ ಆ ಕಾಡನ್ನು ಕಾಣುತ್ತಿದ್ದಂತೆಯೇ ಕರ್ವಾಲರವರ ಚೈತನ್ಯ ಇಮ್ಮಡಿಸಿತು ಎಲ್ಲೆಂದರಲ್ಲಿ ಬೆಳೆದಿದ್ದ ಆರ್ಕಿಡ್ಗಳು ನೂರಾರು ತರದ ಹಾಸುಂಬೆ ಪಾಚಿಗಳು ಅನೇಕ ರೀತಿಯ ಫರ್ನ್ಗಳು ನಮ್ಮನ್ನು ಮೂಕರನ್ನಾಗಿ ಮಾಡಿದವು ಕಾಡನ್ನು ಸಮೀಪಿಸುತ್ತಿದ್ದಂತೆಯೇ ಮೇಯುತ್ತಿದ್ದ ಕಾಡು ಕೋಳಿಗಳ ಗುಂಪಿಗೆ ಒಂದು ಈಡು ಹೊಡೆದು ಒಂದೇ ಏಟಿಗೆ ಎರಡು ಕೋಳಿಗಳನ್ನು ಕರಿಯಪ್ಪ ಬಕ್ಕಣಕ್ಕೆ ಇಳಿಸಿದ ಈಡಿನ ಢಂಕಾರವನ್ನು ಕೇಳುತ್ತಿದ್ದಂತೆಯೇ ಕಾಡಿನಿಂದ ಅನೇಕ ಗುಮ್ಮಾಡಲು ಹಕ್ಕಿಗಳು ಹಾರಿದವು ಮಂಗಗಳು ಮುಸ್ಯಗಳು ಕೂಗತೊಡಗಿದವು ಈವರೆಗೂ ಬಿಸಿಲಿನಲ್ಲೇ ಬಂದಿದ್ದ ನಾವು ಕಾಡಿನ ತಣ್ಣೆಳಲನ್ನು ಕಂಡು ತಲೆಯ ಮೇಲೆ ಚಾವಣಿ ಸಿಕ್ಕಷ್ಟು ಸಂತೋಷಪಟ್ಟೆವು ಓತಿಗಳು ಹಾವು ರಾಣಿಗಳು ಸಣ್ಣವು ದೊಡ್ಡವು ಲೆಕ್ಕವಿಲ್ಲದಷ್ಟು ಕಾಡಿನಂಚಿನಲ್ಲೇ ನಮಗೆ ಕಂಡವು ನಾನು ಆತಂಕದಿಂದ ಇದೇನಯ್ಯ ಇಷ್ಟೊಂದು ಓದಿಕೆ ಖ್ಯಾತ ಇದಾವೆ ಇದರಲ್ಲಿ ನೀನು ಹೇಳಿದ್ದು ಯಾವುದು ಸಾಮಾನ್ಯವಾದ್ದು ಯಾವುದು ಹೇಗೆ ಪತ್ತೆ ಮಾಡೋದು ಮಹಾರಾಯ ಇದೇನು ಸುಲಭದಲ್ಲಿ ಆಗುವಂತ ಕೆಲಸದ ಹಾಗೆ ಕಾಣ್ತಿಲ್ಲ ಎಂದೆ ಮಂದಣ್ಣ ನನಗೆ ಧೈರ್ಯ ತುಂಬಲು ಏನೋ ನಿಮ್ಗೆ ಯಾಕೆ ಅದರ ಚಿಂತೆ ನಂಗಿರ್ಲಿ ಆ ಜವಾಬ್ದಾರಿ ಕರ್ವಾಲು ಸಾಹೇಬ್ರನ್ನ ಇಷ್ಟೊಂದು ದೂರ ಕರ್ಕೊಂಬಂದು ಅದನ್ನ ಪತ್ತೆ ಮಾಡದಿದ್ರೆ ಆಯ್ತಲ್ಲ ಎಂದು ಹೇಳಿದ ನಾವು ಕಾಡೊಳಗೆ ಮಂದ ಗಮನದಿಂದ ಮುಂದೆ ಸಾಗಿದೆವು ಫಳ ಫಳ ಹೊಳೆಯುವ ದೊಡ್ಡದೊಂದು ಗೋಸುಂಬೆಯನ್ನು ನಾನು ನೋಡಿದೆ ಮರದ ಸಣ್ಣ ಕೊಂಬೆಯೊಂದರ ಮೇಲೆ ಕುಳಿತು ವಿಚಿತ್ರ ಗತಿಯಲ್ಲಿ ಹಿಂದಕ್ಕೂ ಮುಂದಕ್ಕೂ ಓಲಾಡುತ್ತಿತ್ತು ನಾನು ಅದನ್ನೇ ಹಾರುವ ಓತಿ ಎಂದು ತಿಳಿದು ನೋಡುತ್ತಿರಬೇಕೆಂದು ಮಂದಣ್ಣ ಊಹಿಸಿ ಅದಲ್ಲ ಸಾರ್ ಅದಕ್ಕೆ ಈ ತರ ಹೊಳೆಯೋ ಬಣ್ಣಗಿಣ್ಣ ಏನೂ ಇಲ್ಲ ಎಂದು ಹೇಳಿದ ಕರಿಯಪ್ಪನು ಹುಡುಕು ನೋಟದಿಂದ ನೋಡುತ್ತಿದ್ದ ಆದರೆ ಅವನು ಶಿಕಾರಿಗೆ ಪ್ರಾಣಿಗಳು ಏನಾದರೂ ಇದೆಯೇ ಎಂದು ನೋಡುತ್ತಿದ್ದನಷ್ಟೇ ಮರಗಳು ಅದ್ಭುತವಾಗಿ ವಾಕಿಂಗ್ ಸ್ಟಿಕ್ಗಳಂತೆ ಆಕಾಶದ ಕಡೆಗೆ ಬೆಳೆದು ನಿಂತಿದ್ದವು ಬಹಳ ಮಳೆಯಾಗುವ ಪ್ರದೇಶವಾದುದರಿಂದ ಅವುಗಳ ಕಾಂಡಗಳಲ್ಲಿ ಉಣ್ಣೆಯಂತ ಹಸಿರು ಹಾಸುಂಬೆ ಹೊದೆದುಕೊಂಡಿತ್ತು ಅಲ್ಲಲ್ಲಿ ವಿಚಿತ್ರ ವರ್ಗದ ಹಾವಸಿಗಳು ಜೇನುಗೂಡುಗಳಂತೆ ಜೋತುಕೊಂಡಿದ್ದವು ನೆಲದಲ್ಲಿ ತಳ್ಳಗೆ ಗುರುಗಿಹಳು ಚಾಪೆಯಂತೆ ಹಾಸಿಕೊಂಡಿತ್ತು ಹಲವು ಕಡೆ ಮರದ ಕಾಂಡಗಳಿಗೆ ಮೊರದಷ್ಟು ಅಗಲವಾದ ಮರದ ಅಣಬೆಗಳು ಬೆಳೆದುಕೊಂಡಿದ್ದನ್ನು ನೋಡಿದ ಕರ್ವಾಲರವರಂತೂ ಮೂಕ ವಿಸ್ಮಿತರಾಗಿ ತನ್ಮಯರಾಗಿ ಹೋಗಿದ್ದರು ನಾವು ಬಂದ ಉದ್ದೇಶ ಗುರಿಗಳನ್ನು ಪ್ರಯತ್ನಪೂರ್ವಕವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪರಿಸ್ಥಿತಿ ಒದಗಿ ಬಂದಿತ್ತು ಏಕೆಂದರೆ ಕಣ್ಣಿಗೆ ಕಂಡದ್ದೆಲ್ಲ ತಮ್ಮ ರೂಪ ವರ್ಣ ವೈವಿಧ್ಯಗಳಿಂದ ತಮ್ಮಲ್ಲೇ ನಮ್ಮನ್ನು ತಲ್ಲೀನಗೊಳಿಸಿಕೊಂಡು ಬಿಡುತ್ತಿದ್ದವು ಕರ್ವಾಲೋ ಏನೇನೋ ಗುನುಗುತ್ತಾ ಪ್ರಭಾಕರನಿಗೆ ಅದರ ಚಿತ್ರ ಹಿಡಿ ಇದರ ಹಿಡಿ ಎಂದು ನಿರ್ದೇಶಿಸುತ್ತಾ ರೆಕ್ಕೆಯ ಓದಿಯನ್ನು ಮರತೇ ಬಿಟ್ಟಂತಿತ್ತು ಮಂದಣ್ಣ ಒಂದು ಮರದ ಬೇರುಗಳೆಡೆಯಲ್ಲಿ ಹಪ್ಪಿದ ಅಣಬೆಗಳ ಸಮೂಹವನ್ನು ತೋರಿಸಿ ರಾತ್ರಿ ಇದರಿಂದ ಪ್ರಕಾಶ ಬರುತ್ತದೆಂದು ಹೇಳಿದ ಆತನಿಗೆ ರಾತ್ರಿ ಆದ ಮೇಲೆ ಎಲ್ಲಾದರೂ ಕಂಡರೆ ತೋರಿಸು ಅದರದೇ ಬೆಳಕಿನಲ್ಲಿ ಅದರ ಛಾಯಾಚಿತ್ರ ತೆಗೆಯುತ್ತೇನೆಂದು ಹೇಳಿದ ಕರ್ವಾಲು ಇಲ್ಲದಿದ್ದರೆ ಅರಣ್ಯ ಬಹುಬೇಗ ನಮಗೆ ಬೇಸರ ತರಿಸುತ್ತಿತ್ತೆಂದು ಕಾಣುತ್ತದೆ ಶಿಕಾರಿಗಲ್ಲದೆ ಬೇರಾವುದಕ್ಕೂ ಕಾಡಿಗೆ ಹೋಗಿಲ್ಲದ ನಮಗೆ ಅರಣ್ಯ ನೀಲವಾದ ಮರಗಳ ವಿಶಾಲ ಮದುವೆ ಚಪ್ಪರದಂತಾಗಿ ಬಹುಬೇಗ ಬೇಸರ ತರಿಸುವ ಏಕಾತಾನವಾಗಿ ಪರಿಣಮಿಸುತ್ತಿತ್ತು ಪೇಟೆ ಬೀದಿಗಳ ನಾಗರಿಕ ಪ್ರಪಂಚದಲ್ಲಿ ತಿರುಗಾಡಿ ಜೋಮು ಹಿಡುತ್ತಿದ್ದ ನಮ್ಮ ಇಂದ್ರಿಯಗಳಿಗೆ ಕರ್ವಾಲುರವರ ಅನುಭವಪೂರ್ಣ ವಿವರಣೆ ವಿಶ್ಲೇಷಣೆಗಳು ನಿಧಾನವಾಗಿ ಹೊಸ ಜಾಗೃತಿಯನ್ನು ಉಂಟುಮಾಡಿದವು ಕೋಲು ಕೋಲಾದ ಮುಳ್ಳುಗಿಡವೊಂದನ್ನು ತೋರಿಸಿ ನೋಡಿ ಎಂದರು ಏನೂ ಕಾಣಲಿಲ್ಲ ಸುಮ್ಮನೆ ಪಿಳಿಪಿಳಿ ಕಣ್ಣುಬಿಟ್ಟೆವು ಕರ್ವಾಲು ಕಡ್ಡಿಯೊಂದನ್ನು ತೆಗೆದುಕೊಂಡು ಮಂತ್ರದಂಡವೆಂಬಂತೆ ಒಂದು ಕೊಂಬೆಯ ಕಡ್ಡಿಯನ್ನು ಮುಟ್ಟಿದರು ಕೂಡಲೇ ಆ ಸಣ್ಣ ರಂಬೆ ಎಚ್ಚೆತ್ತುಕೊಂಡು ಕೈಕಾಲು ಮೀಸೆ ಆಡಿಸುತ್ತಾ ಇನ್ನೊಂದು ಕೊಂಬೆಗೆ ನಡೆದು ಹೋಗುವ ಕಡ್ಡಿ ಹುಳುವಾಯಿತು ಇದೇ ರೀತಿ ಮರವೇರಿ ಹೋಗುತ್ತಿದ್ದ ಎರೆಹುಳುಗಳನ್ನು ತೋರಿಸಿದರು ನಾವು ತಿಳಿದಂತೆ ಎರೆಹುಳು ರೈತನ ಮಿತ್ರನಾಗಿ ಮಣ್ಣಲ್ಲಿರಬೇಕಾದದ್ದು ಆದರೆ ಮರವೇರಿ ಎಲ್ಲಿಗೆ ಹೋಗುತ್ತಿದೆಯೋ ಅರ್ಥವಾಗಲಿಲ್ಲ ಕರ್ವಾಲು ಹೇಳಿದರು ಮರದ ಮೇಲಿನ ಫರ್ನ್ಗಳು ಗಾಳಿಯ ಧೂಳನ್ನೆಲ್ಲ ಹಿಡಿದುಟ್ಟುಕೊಂಡು ತಮ್ಮದೇ ಆದ ಭೂಮಿಯಲ್ಲಿ ಬೇರು ಬಿಟ್ಟಿರುತ್ತವೆ ಈ ಹುಳುಗಳು ಅಲ್ಲಿ ವಾಸಿಸಲು ಹೋಗುತ್ತಿವೆ ಎಂದು ಎತ್ತುಗಳನ್ನು ಗಾಡಿಯನ್ನು ಸಣ್ಣ ನೀರಿನ ಹೊರತೆಯ ಬಿಟ್ಟು ಕಾವಲಿಗೆ ಕರಿಯಪ್ಪನನ್ನು ಕೂರಿಸಿ ಗೊತ್ತು ಗುರಿ ಇಲ್ಲದ ವಿರಾಗಿಗಳಂತೆ ಕಾಡಿನಲ್ಲಿ ಮನ ಬಂದತ್ತ ಸಂಚರಿಸತೊಡಗಿದೆವು ನಾನು ಪ್ರಭಾಕರನು ಪ್ರಾಣಿಗಳು ಓಡಾಡಿ ಓಡಾಡಿ ಸವೆದಂತಿದ್ದ ದಾರಿಯೊಂದನ್ನು ಹಿಡಿದು ಸುಮಾರು ದೂರ ಕಾಡಿನೊಳಕ್ಕೆ ಹೋದೆವು ಸಂಜೆಯಾಗುತ್ತಾ ಬಂದಿತು ಮರದಿಂದ ಮರಕ್ಕೆ ಹಾರದುವನ್ನೆಲ್ಲ ಕಣ್ಣಿಟ್ಟು ಅವಲೋಕಿಸುತ್ತಾ ಹರಟೆ ಹೊಡೆಯುತ್ತಾ ಹಿಂದಿರುಗಿ ಬರುತ್ತಿದ್ದೆವು ಪ್ರಭಾಕರ ಎಲೆಕ್ಟ್ರಾನಿಕ್ ಫ್ಲಾಶ್ ಕ್ಯಾಮರಾಗಳು ಲೆನ್ಸ್ಗಳು ಇತ್ಯಾದಿ ನೂರೆಂಟನ್ನು ಕುತ್ತಿಗೆ ತೋಳು ಮುಂತಾದೂಕೆಲ್ಲ ಕಾಯಿಬಿಟ್ಟ ತೆಂಗಿನ ಮರದಂತೆ ಜೋತುಕೊಂಡಿದ್ದ ಅವನ ಕಷ್ಟ ನೋಡಲಾರದೆ ಒಂದೆರಡನ್ನು ಇತ್ತ ಕೊಡಯ್ಯ ಎಂದು ಕೇಳಿದೆ ಆದರೆ ನನ್ನ ಕೈಗೆ ಕೊಡಲು ಅವನು ವಿಪರೀತ ಹಿಂದು ಮುಂದು ನೋಡಿದ ಅವುಗಳಲ್ಲಿ ಅತ್ಯಂತ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಜೋಡಣೆಗಳಿದ್ದಾವೆ ಎಂದು ಕ್ಯಾಮೆರಾ ಕೂಡ ಬೆಳಕನ್ನು ಅಳೆಯುವ ಸೂಕ್ಷ್ಮ ಉಪಕರಣಗಳಿಂದ ಎಂದು ಹೇಳಿದ ನನಗೆ ಕೋಪ ಬಂದು ನೀನೇ ಹೊತ್ತುಕೊಂಡು ಸಾಯಿ ಎಂದು ಹೇಳಿ ಸುಮ್ಮನಾದೆ ನಾವು ಗಾಡಿ ನಿಲ್ಲಿಸಿದ ದಿಕ್ಕಿನತ್ತ ಕತ್ತಲಾಗುವುದರೊಳಗೆ ತಲುಪಬೇಕೆಂದು ಬೇಗ ಬೇಗ ಕಾಲು ಹಾಕಿದೆವು ದಾರಿಯಲ್ಲಿ ಒಂದು ಸಣ್ಣ ತಿಳಿನೀರಿನ ಕೊಳದ ಸಮೀಪಕ್ಕೆ ಬಂದೆವು ಎರಕ ಹುಯ್ದು ಗಾಜಿನ ಚಪ್ಪಡಿಯಷ್ಟು ಶುಭ್ರವಾಗಿ ನಿಶ್ಚಲವಾಗಿತ್ತು ಕೊಳ ಕೊಳದ ಹಿನ್ನೆಲೆಯನ್ನು ಮರಗಳ ನೆರಳು ಕತ್ತಲಿನಂತೆ ಆವರಿಸಿಕೊಂಡಿತ್ತು ಹೊಂಬಿಸಿಲಿನ ಕಿರಣಗಳು ಕೊಳದ ಮೇಲಕ್ಕೆ ಓರೆಯಾಗಿ ಬೀಳುತ್ತಿದ್ದವು ಇದ್ದಕ್ಕಿದ್ದಂತೆ ಕೊಳದ ನಡುವಿನ ಶೂನ್ಯ ಅಂತರಾಳದಲ್ಲಿ ಯಾರೋ ಬೆಂಕಿ ಕಡ್ಡಿಯನ್ನು ಚಕ್ಕನೆ ಗೀಚಿದಂತೆ ಮಿರುಗುವ ಬೆಂಕಿಯ ಉಂಡೆಯಾಗಿ ಮಿಂಚುಳ್ಳಿಯೊಂದು ಹಠಾತ್ತಾಗಿ ಪ್ರತ್ಯಕ್ಷವಾಯಿತು ಕೊಳದ ಹಿನ್ನೆಲೆಯ ನೆರಳಿನಿಂದ ಅದು ಹಠಾತ್ತಾಗಿ ಬಿಸಿಲಿಗೆ ಬಂದುದರಿಂದ ಅದು ಶೂನ್ಯದಲ್ಲಿ ನಮಗೆ ಪ್ರತ್ಯಕ್ಷವಾದಷ್ಟು ಅನಿರೀಕ್ಷಿತವಾಗಿ ದ್ರಗ್ಗೋಚರವಾಗಿತ್ತು ಭರ್ರನೆ ರೆಕ್ಕೆ ಬಡಿಯುತ್ತಾ ಹೆಲಿಕಾಪ್ಟರಿನಂತೆ ಶೂನ್ಯದಲ್ಲಿ ನಿಂತು ಕೊಳದಲ್ಲಿ ಅದೃಶ್ಯವಾಗಿ ಆಡುತ್ತಿದ್ದ ಮೀನೊಂದಕ್ಕೆ ಗುರಿ ಕಟ್ಟುತ್ತಿತ್ತು ಪ್ರಭಾಕರ ಸರಸರ ಕ್ಯಾಮೆರಾ ತೆಗೆದು ಅದರ ಲೆನ್ಸ್ ಬದಲಿಸಲು ಬಿಚ್ಚಿ ಟೆಲಿಲೆನ್ಸ್ಗಾಗಿ ತಡಕಾಡಿ ಹುಡುಕಿ ಅದರ ಕೇಸಿನ ಜಿಪ್ ಹಿಂದಕ್ಕೆಳೆದು ನನ್ನ ಕೈಗೆ ಯಾವುದೋ ಒಂದನ್ನು ಹಿಡಿದುಕೊಳ್ಳಲು ಕೊಟ್ಟು ಇನ್ನೊಂದನ್ನು ಕ್ಯಾಮರಾಕ್ಕೆ ಜೋಡಿಸುತ್ತಾ ಇಷ್ಟೆಲ್ಲ ಮಾಡುತ್ತಿರಬೇಕಾದರೆ ಮಿಂಚುಳ್ಳಿ ನಿಂತಲ್ಲೇ ನಿಂತು ರೆಕ್ಕೆ ಬಡಿಯುತ್ತಾ ಮೀನಿಗೆ ಗುರಿಯಿಡುತ್ತಿತ್ತು ನಾನು ಬೇಗ ಕಣೋ ಅದು ಇನ್ನೇನು ಹೊರಟು ಹೋಗತ್ತೆ ಎಂದೆನ್ನುತ್ತಿರಬೇಕಾದರೆ ಮಿಂಚುಳ್ಳಿ ಡುಬಕ್ಕೆಂದು ಕೊಳದ ನೀರೊಳಕ್ಕೆ ಧುಮುಕಿ ಬೆಳ್ಳಿಯ ತುಣುಕಿನಂತೆ ಮಿನುಗುತ್ತಿದ್ದ ಚಿಕ್ಕ ಮೀನೊಂದನ್ನು ಕೊಕ್ಕಿನಲ್ಲಿ ಹಿಡಿದುಕೊಂಡು ಮೇಲಕ್ಕೆದ್ದು ಅಂತರ್ಧಾನವಾಯಿತು ಪ್ರಭಾಕರ ಲೆನ್ಸಿನ ಕ್ಯಾಪ್ ತೆಗೆದು ಅದನ್ನು ಕ್ಯಾಮರಾಕ್ಕೆ ಜೋಡಿಸುತ್ತಿದ್ದ ನಾನು ಹತಾಶನಾಗಿ ಅವನಿಗೆ ಕತ್ತೆಕಾಯಿ ಹೋಗು ನೀನೊಬ್ಬ ಓಡಾಡುವ ಎಲೆಕ್ಟ್ರಾನಿಕ್ ಗುಜರಿ ಕಣೋ ನಿನ್ಗೆ ಫೋಸು ಕೊಡುತ್ತಾ ಕಾದುಕೊಂಡು ಕೂರೋದಕ್ಕೆ ಇದು ಮಂದಣನ ಮದುವೆ ಅಂತ ಮಾಡಿದ್ಯಾ ಎಂದು ದಬಾಯಿಸಿದೆ ಪ್ರಭಾಕರ ನಕ್ಕ ಮತ್ತೆ ಮಾತಾಡಿಕೊಳ್ಳುತ್ತಾ ಮುಂದುವರೆದೆವು ಕಿವಿ ತಿಳಿಗೊಳದ ನೀರನ್ನು ಒಂದು ಕೊಡದಷ್ಟು ಕುಡಿದುದರಿಂದ ನಡೆದಂತೆಲ್ಲ ಅದರ ಹೊಟ್ಟೆಯೊಳಗಿಂದ ಗೊಳಗ್ ಗೊಳಗ್ ಸದ್ದು ಕೇಳಿಸುತ್ತಿತ್ತು ಪ್ರಭಾಕರನಿಗೆ ಏನು ನಗುವಂತದ್ದು ಕಂಡಿತೋ ಅದರಲ್ಲಿ ಸುಮಾರು ದೂರದವರೆಗೂ ಅದು ನಡೆ ನಡೆದಂತೆ ಗಹಗಹಿಸಿ ನಗುತ್ತಿದ್ದ ಗಾಡಿ ಬಿಟ್ಟಲ್ಲಿಗೆ ಹತ್ತಿರಾದೆವು ಆ ವೇಳೆಗೆ ಸರಿಯಾಗಿ ನೋ ನೋ ಸ್ಟಾಪ್ ಇಟ್ ನೋ ನೋ ಎಂದು ಕೂಗಿದ ಕರ್ವಾಲರವರ ದನಿಯು ಅದರೊಡನೆ ಧಮಾರ್ ಎಂಬ ಈಡಿನ ಢಮಾರ್ದ ಸದ್ದು ಕೇಳಿಸಿತು ನನಗೂ ಪ್ರಭಾಕರನಿಗೂ ಶಾಕ್ ಹೊಡೆದಂತಾಯಿತು ಮುಖ ಮುಖ ನೋಡಿಕೊಂಡೆವು ನಮಗೆ ಮುಂದುವರೆದು ಗಾಡಿ ಹತ್ತಿರಕ್ಕೆ ಹೋಗಲಿಕ್ಕೆ ಭಯವಾಗತೊಡಗಿತು ಏನಾಯ್ತೋ ಏನು ಕತೆಯೋ ಕರಿಯಪ್ಪನೇನು ಯಾರಿಗಾದರೂ ಹೊಡೆದನೋ ಅಥವಾ ಹಾರುವ ಓತಿಗೆ ಬಾರಿಸಿದನೋ ಕಳವಳದಿಂದ ಇಳಿಜಾರಿನಲ್ಲಿ ಓಡಿದೆವು ಕರ್ವಾಲೊ ಯು ರಾಸ್ಕಲ್ ಎಂದು ಬೈಯುವುದು ಕೇಳಿತು ಗಾಡಿ ಹತ್ತಿರಕ್ಕೆ ಬಂದೆವು ನೋಡಿದರೆ ಕರಿಯಪ್ಪ ಮುಖ ಪೆಚ್ಚು ಮಾಡಿಕೊಂಡು ನಿಂತಿದ್ದಾನೆ ಮಂದಣ್ಣ ಏನು ಅರ್ಥವಾಗದವನಂತೆ ನಿಂತಿದ್ದಾನೆ ಕರ್ವಾಲು ಕೋಪದಿಂದ ನಿಟ್ಟಿಸಿರು ಬಿಡುತ್ತಿದ್ದಾರೆ ಮೂರು ಜನ ಬದುಕಿರುವುದನ್ನು ನೋಡಿ ನನಗೆ ಸಮಾಧಾನವಾಯಿತು ಹೆಚ್ಚೆಂದರೆ ಎತ್ತುಗಳಲ್ಲಿ ಯಾವುದಾದರೂ ಒಂದಕ್ಕೆ ಹೊಡೆದಿರಬಹುದು ಅಷ್ಟೇ ತಾನೇ ಎಂದುಕೊಂಡೆ ಏನ್ ಸಾರ್ ಏನು ಮಂದಣ್ಣ ಎಂದೆ ಕೋಪದಿಂದ ಮೈಮೇಲೆ ಬಂದವರಂತೆ ನಿಂತಿದ್ದ ಕರ್ವಾಲು ನಾವೆಲ್ಲ ಹೋದ ಕೂಡಲೇ ವಾಸ್ತವದ ಭೂಮಿಕೆಗೆ ಇಳಿದಂತೆ ಶಾಂತರಾದರು ಬಾರಯ್ಯ ಕರಿಯಪ್ಪ ಬೇಜಾರು ಮಾಡ್ಕೋಬೇಡ ಯಾಕೆ ಕೂಗಿದೆ ಅಂತ ಹೇಳ್ತೀನ್ ಬಾ ಅದಕ್ಕೊಂದು ಕಥೆಯೇ ಇದೆ ಎಂದರು ಕರ್ವಾಲು ದನಿ ನಾಟಕೀಯವಾಗಿ ಬದಲಾದುದನ್ನು ಕಂಡು ಮಂದಣ್ಣ ಕರಿಯಪ್ಪ ಚಕಿತರಾದರು ಏನ್ ಸಾರ್ ಏನಾಯ್ತು ಎಂದೆ ಗಾಬರಿ ಭಯಗಳು ನಮ್ಮ ನರಗಳಿಂದ ಇನ್ನೂ ಇಳಿದಿರಲಿಲ್ಲ ಕಮಾನ್ ಕಮಾನ್ ಬನ್ನಿ ಕುಳಿತುಕೊಳ್ಳಿ ಎಂದು ತಾವು ಗಾಡಿ ಮೂಕಿಯ ಮೇಲೆ ಕುಳಿತುಕೊಳ್ಳುತ್ತಾ ಕರ್ವಾಲು ಆರಂಭಿಸಿದರು ಏನಿಲ್ಲ ನಾನಿಲ್ಲಿಗೆ ಬರುವಷ್ಟು ಹೊತ್ತಿಗೆ ಸರಿಯಾಗಿ ಕರಿಯಪ್ಪ ಕೋವಿಗುರಿ ಇಡುತ್ತಿದ್ದ ಮರದ ಮೇಲೆ ನೋಡುತ್ತೇನೆ ಒಂದು ದೊಡ್ಡ ಜಾತಿ ಮಂಗಟ್ಟೆ ಹಕ್ಕಿ ಕೂತಿದೆ ನೀವು ಅಂತಿರಲ್ಲ ಅದು ನನಗೆ ಅದರ ಇತ್ಯೋಪರಿಯಲ್ಲ ಒಂದೇ ಏಟಿಗೆ ಸ್ಮೃತಿಪಟಲದಲ್ಲಿ ಅವತರಿಸಿತು ಅದರ ಹೆಣ್ಣು ಹಕ್ಕಿ ಮರದ ಪೊಟರೆಯೊಳಗೆ ಗೂಡು ಮಾಡಿ ಮೊಟ್ಟೆ ಇಡುತ್ತದೆ ಕಾವು ಕೊಡಲು ಕುಳಿತ ನಂತರ ಗಂಡು ಹಕ್ಕಿ ಇನ್ನಾವುದು ಗೂಡೊಳಗೆ ಹೋಗದಂತೆ ಬಲವಾದ ಒಂದು ತೆರೆಯನ್ನು ಹೊರಗಿನಿಂದ ಇದು ಹೆಣ್ಣು ಹಕ್ಕಿಯ ಕೊಕ್ಕು ಮಾತ್ರ ಹೊರಬರುವಂತೆ ಕಂಡಿಬಿಟ್ಟಿರುತ್ತದೆ ಗಂಡು ಹಕ್ಕಿ ತಂದು ಕೊಡುವ ಆಹಾರವೇ ಹೆಣ್ಣು ಹಕ್ಕಿಗೆ ಆಧಾರ ಗಂಡು ಹಕ್ಕಿಯನ್ನೇನಾದರೂ ಹೊಡೆದು ಬಿಟ್ಟರೆ ಹೆಣ್ಣು ಹಕ್ಕಿಗೆ ಆಹಾರವಿಲ್ಲದೆ ಅಲ್ಲೇ ಸೊರಗಿ ಮರಿಗಳೊಡನೆ ಸಾಯುತ್ತದೆ ಇದೆಲ್ಲ ಮನಸ್ಸಿಗೆ ಬಂದು ಒಮ್ಮೆಲೆ ಕೂಗಿದೆ ಕರಿಯಪ್ಪನ ಗುರಿ ತಪ್ಪಿ ಹಕ್ಕಿ ಪಾರಾಗಿ ಹೋಯಿತು ಇಷ್ಟೇ ನಡೆದಿದ್ದು ಯಾರು ಬೇಸರ ಮಾಡ್ಕೋಬೇಡಿ ಎಂದರು ನಮಗೆ ಆತಂಕ ಗಾಬರಿಗಳೆಲ್ಲ ಇಳಿದು ಕರ್ವಾಲು ಬಗ್ಗೆ ಪ್ರಶಂಸೆ ಮೂಡಿತು ಹೆಂಡಿರು ಮಕ್ಕಳನ್ನೆಲ್ಲ ಮನೆಯಲ್ಲಿ ಬಿಟ್ಟು ಗೊತ್ತು ಗುರಿ ಇಲ್ಲದಂತೆ ಅರಣ್ಯವಾಸಿಯಾಗಿದ್ದ ನಮಗೆ ಕರ್ವಾಲರವರ ಚರ್ಯೆಯಲ್ಲಿ ಯಾವುದೋ ಮಾನವೀಯತೆ ಮಿನುಗುತ್ತಿದ್ದುದು ಕಂಡಿತು ಕರ್ವಾಲೊರವರ ಕೋಪೋದ್ರಿಕ್ತ ಚರ್ಯೆಯಿಂದ ಕರಿಯಪ್ಪನಿಗೇನೂ ಬೇಸರವಾಗಿರಲಿಲ್ಲ ಅಪ್ರತಿಭನಾಗಿದ್ದನಷ್ಟೇ ಕರ್ವಾಲು ಇಂಗ್ಲಿಷ್ನಲ್ಲಿ ಬೈದುದನ್ನು ಅವನು ಹೆಮ್ಮೆಯಿಂದಲೇ ಸ್ವೀಕರಿಸಿದನೋ ಏನೋ ಕರ್ವಾಲು ಎಲ್ಲ ವಿವರಿಸಿದ ನಂತರ ಇಷ್ಟೇ ತಾನೆ ಎಂದು ಅಂದುಕೊಂಡು ಕೊಕ್ಕನಕ್ಕೀಗ ಈಗ ಒಳ್ಳೆ ಕೊಬ್ಬಿರ್ತದೆ ಗೋಣಿ ಹಣ್ಣು ತಿಂದು ಅದಕ್ಕೆ ಒಂದು ಹೊಡೆಯಣ ಅಂತ ಪಲಾನು ಮಾಡಿದ್ದೆ ಎಂದು ಹೇಳಿದ ಒಂದು ಪ್ರಾಣಿಯನ್ನು ಶಿಕಾರಿ ಮಾಡುವ ಮೊದಲು ಅದರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳನ್ನು ಪರಿಗಣಿಸಬೇಕೆಂಬುದು ಅವನ ದೃಷ್ಟಿಯಲ್ಲಿ ಅಸಂಬದ್ಧತೆಯ ಪರಮಾವಧಿಯಾಗಿತ್ತು ತಿನ್ನುವ ಪ್ರಾಣಿಗಳೆಲ್ಲ ಅವನ ದೃಷ್ಟಿಯಲ್ಲಿ ಸೌತೆಕಾಯಿಗೆ ಸಮಾನವಾಗಿದ್ದವು ಬೆಳಿಗ್ಗೆ ಹೊಡೆದಿದ್ದ ಎರಡು ಕೋಳಿಗಳ ತುಪ್ಪಳ ಸುಲಿಯತೊಡಗಿದ ನಾವು ಕರಿಯಪ್ಪನ ಚಿಕನ್ ತಯಾರಿಯನ್ನು ಕಾತರದಿಂದ ಕಾಯತೊಡಗಿದೆವು ಇನ್ನೇನು ಕತ್ತಲು ಕವಿಯ ಹೊತ್ತಿನಲ್ಲಿ ಜುಯು ಎಂದು ಜೇನುಗಳ ಝೇಮ್ಕಾರ ಕೇಳಿತು ಇದೇನಿದು ಈ ಹೊತ್ತಿನಲ್ಲಿ ಜೇನುಗಳ ಜೀಮ್ಕಾರ ಎಂದು ಕರ್ವಾಲು ಕೇಳಿದರು ಮಂದಣ್ಣ ಏಕೆ ಎಂದ ಅಲ್ಲ ಹೀಗೆ ಸಂಜೆ ಹೊತ್ನಲ್ಲಿ ಮೌಮೋಬಿಗಳು ಶೆಕೆಗೆ ಹಾರುತ್ತವೆ ಅಂತ ಓದಿದ್ದೆ ಎಂದರು ನನಗೆ ಗಾಬರಿಯಾಯಿತು ಏಕೆಂದರೆ ಹಿಂದೊಮ್ಮೆ ಕರ್ವಾಲು ಮೌಮೋಬಿಗಳು ನಿಷ್ಕಾರಣವಾಗಿ ಬೇರೆ ಜೀವಿಗಳ ಮೇಲೆರಗಿ ಕಚ್ಚುತ್ತವೆ ಎಂದು ಹೇಳಿದ್ದರು ಮಂದಣ್ಣ ಹಾಗೇನೂ ಇಲ್ಲ ಎಲ್ಲಾ ಜೇನುಗಳು ಹಾರಾಡುತ್ತವೆ ಎಂದ ಆದರೂ ನನಗೆ ಆತಂಕ ಮಾತ್ರ ನಿಲ್ಲಲಿಲ್ಲ ಆತ್ಮೀಯ ಕೇಳುಗರೆ ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ ನಮಸ್ಕಾರಗಳು